ಈ ರೋಡ್ ಬಂದು ಸೀಗೆಗುಡ್ಡ ಅನ್ನೋ ಒಂದು ಟೆಂಪಲ್ ಹೋಗುತ್ತೆ. ದೇವಸ್ಥಾನಕ್ಕೆ ಕೂಡ ಹೋಗ್ತಾ ಇದ್ದೀನಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನೀವು
ಪರ್ವತ ನೋಡಕ್ಕೆ ಎಷ್ಟು ಸುಂದರವಾಗಿದೆಯೋ ಅಷ್ಟೇ ರಹಸ್ಯಗಳನ್ನ ಅದರೊಡಲಲ್ಲಿ ಮುಚ್ಚಿಟ್ಕೊಂಡಿದೆ. ಭಗವಾನ್ ಶಿವ ಅರ್ಜುನನ ಜೊತೆ ಸ್ವತಃ ಯುದ್ಧ ಮಾಡಿದ ಜಾಗ ಎಂದು ನಂಬಲಾಗಿದೆ. ಹಾಗೂ ತಾಯಿ ಪಾರ್ವತಿ ದೇವಿಯ ದಾಹವನ್ನು ಅರ್ಜುನ ಬಂಡೆಯನ್ನು ಸೀಳಿ ದಾಹ ತೀರಿಸ್ತಾ ಅನ್ನೋ ನಂಬಿಕೆ ಕೂಡ ಇದೆ.
ಸೀಗೆಗುಡ್ಡ ಟೆಂಪಲ್ ರೀಚ್ ಆಗಿದ್ದೀವಿ. ಇಲ್ಲಿ ಉಳ್ಕೊಳ್ಳಿಕ್ಕೆ ದುಡ್ಡು ಗಿಡ್ಡು ಏನಾದರೂ ಕೊಟ್ ಎಲ್ಲ ಫ್ರೀ ಅಲ್ಲ ಅಮ್ಮ?
ಇಲ್ಲ ಇಲ್ಲ, ದುಡ್ಡು ಪಡ್ಡು ಏನಿಲ್ಲ, ಎಲ್ಲ. ಹಸು ಒಂದರಿಗೆ ಯಾರಿಗೂ ಏನು ಯಾರನ್ನು ಕಳ್ಸಲ್ಲ.
ಇ- ಉಪವಾಸ ಕಳ್ಸಲ್ಲ.
ಇಲ್ಲ, ಹಾಕಾವ ಈಗಲೂ ಬೆಟ್ಟದ ಮ್ಯಾಗ ಮದ್ವೆ ಮಾಡ್ಕೊಂಬಂದು ಇಲ್ಲಿ ಊಟ ಮಾಡ್ತಾರೆ ಜನ. ಈ ಕಾಂಗ್ರೆಸ್ ಬಂದು ಹೆಲ್ಪ್ ಮಾಡಂಗಿಲ್ಲ, ಅಲ್ಲಿಗೆ ಅರ್ಧಕ್ಕೆ ನಿಂತತ್ ಈಗ.
ಕಾಂಗ್ರೆಸ್ ಬಂದು ಹೆಲ್ಪ್ ಮಾಡ್ತಿಲ್ಲ.